Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಮಂಡ್ಯ ಜಿಲ್ಲೆ ಕರ್ನಾಟಕದ ಕೋಮು ಸಾಮರಸ್ಯದ ಐಕಾನ್ ಥರ ಇತ್ತು ಮಂಡ್ಯ ಜಿಲ್ಲೆ. ಆದರೆ ಅದೇ ಮಂಡ್ಯ ಜಿಲ್ಲೆ ಈಗ ಕೋಮು ರಾಜಕೀಯದ ಪ್ರಯೋಗಶಾಲೆ ಆಗ್ತಾ ಇದೆ. ಕರಾವಳಿ ಮತ್ತು ಮಲೆನಾಡಿನ ಬಳಿಕ ಕೋಮು ರಾಜಕೀಯ ಮಾಡೋ ಸಂಘಟನೆ ಮತ್ತು ಪಕ್ಷದ ಕಣ್ಣು ಬಿದ್ದಿರೋದು ಮಂಡ್ಯದ ಮೇಲೆ. ಹೇಗೆ ಕರಾವಳಿ ಮತ್ತು ಮಲೆನಾಡನ್ನ ಕೋಮುವಾದಿ ರಾಜಕಾರಣಿಗಳು ತಮ್ಮ ರಾಜಕಾರಣಕ್ಕಾಗಿ ಕೋಮು ದ್ವೇಷದ ಬೆಂಕಿಯಲ್ಲಿ ಬೇಯಿಸಿದ್ರು, ಅದೇ ರೀತಿ ಈಗ ಮಂಡ್ಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಜಿಲ್ಲೆಯಲ್ಲಿ ಮೇಲಿಂದ ಮೇಲೆ ಕೋಮು ಸಂಘರ್ಷಗಳು ನಡೀತಾನೇ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಈ ಹಿಂದೆ ಕಾವೇರಿ ಸಂಘರ್ಷ ನಡೀತಾ ಇತ್ತು, ರೈತ ಹೋರಾಟಗಳು ನಡೀತಾ ಇತ್ತು, ಅನ್ಯಾಯಗಳ ವಿರುದ್ಧ ನ್ಯಾಯದ ಹೋರಾಟ ನಡೀತಾ ಇತ್ತು. ಅದೇ ಮಂಡ್ಯ ಜಿಲ್ಲೆಯಲ್ಲಿ ಈಗ ಕೋಮು ಹಾರಾಟಗಳು ಮಿತಿ ಮೀರ್ತಾ ಇದೆ. ಎಷ್ಟೊಂದು ಕೋಮು ಸಂಘರ್ಷಗಳು. ಶ್ರೀರಂಗಪಟ್ಟಣ ಮಸೀದಿ ವಿವಾದ ಆಯಿತು, ಕಲ್ಲಡ್ಕ ಭಟ್ರ ಪ್ರಚೋದನಕಾರಿ ಭಾಷಣ ಆಯಿತು, ಅಲ್ಲಿ ಧ್ವಜಸ್ತಂಭ ಗಲಾಟೆ ಆಯಿತು. ಕಳೆದ ವರ್ಷ ನಾಗಮಂಗಲದಲ್ಲಿ ಕೋಮು ಗಲಾಟೆ ನಡೆಯಿತು. ಈ ಸಲ ಮದ್ದೂರಿನಲ್ಲಿ ಮುಂದುವರೆದಿದೆ. ಇಲ್ಲಿಯವರೆಗೆ ಶಾಂತವಾಗಿದ್ದ ಮದ್ದೂರಿನ ಮೇಲೆ ಕೋಮು ರಾಜಕಾರಣ ನರ್ತನ ಮಾಡ್ತಾ ಇದೆ. ನೋ ಡೌಟ್, ಇದೊಂದು ಮೋಡಸ್ ಅಪರಂಡಿ. ಇದು ಕೋಮುವಾದಿ ರಾಜಕಾರಣ ಆಡೋ ಆಟಗಳೇ ಅಷ್ಟೇ. ಒಂದು ಮೆರವಣಿಗೆ ಹೋಗೋದು, ಅದಕ್ಕೆ ಕಲ್ಲೆಸೆತ ಆಗೋದು, ಅದನ್ನ ಅನ್ಯ ಧರ್ಮೀಯರ ತಲೆಗೆ ಕಟ್ಟೋದು, ಗಲಾಟೆ ಎಬ್ಬಿಸೋದು, ಅನ್ಯ ಧರ್ಮೀಯರ ಧಾರ್ಮಿಕ ಕೇಂದ್ರಗಳ ಮೇಲೆ ದಾಳಿ ನಡೆಸೋದು, ಕೆಲ ಗೋಧಿ ಮಾಧ್ಯಮಗಳು ಉರಿಯೋ ಬೆಂಕಿಗೆ ಎಣ್ಣೆ ಹಾಕೋದು, ರಾಜಕಾರಣಿಗಳು ಪ್ರಚೋದನಕಾರಿ ಹೇಳಿಕೆ ಕೊಡೋದು, ಈ ಸಂಘರ್ಷವನ್ನ ಮತ್ತಷ್ಟು ಹೆಚ್ಚಿಸೋದು, ಅದರಿಂದ ರಾಜಕೀಯ ಲಾಭ ಪಡೆಯೋದು. ಇದೊಂದು ಮೋಡಸ್ ಅಪರಂಡಿ. ಇದೇ ಅವರ ಕೋಮು ರಾಜಕೀಯವನ್ನ ಹಬ್ಬಿಸುವ ಕಾರ್ಯವಿಧಾನ. ಇದನ್ನ ಮಟ್ಟ ಹಾಕೋಕೆ ನಮ್ಮ ಸರ್ಕಾರದ ಕೈಲಿ ಆಗ್ತಾ ಇಲ್ಲ. ಅದರ ಸಚಿವರು ಕೋಮು ರಾಜಕೀಯದ ಆಟಗಳಿಗೆ ಬಲಿಬಿದ್ದು ಮೃದು ಹಿಂದುತ್ವಕ್ಕೆ ಶರಣಾಗ್ತಾ ಇದ್ದಾರೆ. ಅವರು ಕೂಡ ಹಿಂದೂ ಮುಸ್ಲಿಂ ಅಂತ ಮಾತನಾಡೋಕೆ ನಿಂತಿದ್ದಾರೆ. ಮಂಡ್ಯ ಜಿಲ್ಲೆಯ Congress ಸಚಿವರಿಗೆ, ಶಾಸಕರಿಗೆ ಮತ್ತು ನಾಯಕರಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ. ನೀವು ಕೋಮುವಾದಿ ರಾಜಕಾರಣದ ಮುಂದೆ ಶರಣಾದ್ರೆ ಮತ್ಯಾವತ್ತೂ ನಿಮ್ಗೆ ರಾಜಕೀಯವಾಗಿ ತಲೆ ಎತ್ತೋಕೆ ಸಾಧ್ಯ ಆಗೋದೇ ಇಲ್ಲ. ಹಿಂದುತ್ವ ರಾಜಕಾರಣದ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರೆ ನಮ್ಮ ಕುರ್ಚಿ ಉಳಿದೀತು ಅಂತ ನೀವು ಅಂದ್ಕೊಂಡ್ರೆ ನಿಮ್ಮಷ್ಟು ಮೂರ್ಖರು ಬೇರೆ ಯಾರೂ ಇಲ್ಲ. ನೀವು ಮೃದು ಹಿಂದುತ್ವ ತೋರಿಸಿ ಪರಿಸ್ಥಿತಿಯಿಂದ ಬಚಾವಾಗ್ಲೋ ತಲೆ ತಪ್ಪಿಸಿಕೊಳ್ಳಲು ಮುಂದಾದ್ರೆ ಅದು ನಿಮ್ಮನ್ನೇ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬಲಿ ಹಾಕುತ್ತೆ. ಹುಷಾರ್.
ಅದು ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ನೀವೊಮ್ಮೆ ಕರಾವಳಿಯ ರಾಜಕಾರಣವನ್ನ ಸ್ಟಡಿ ಮಾಡಬೇಕು. ಅಲ್ಲಿ ಸಂಘ ಪರಿವಾರದ ಕಠೋರ ಹಿಂದುತ್ವದ ಮುಂದೆ ಮೃದು ಹಿಂದುತ್ವ ತೋರ್ಸಕ್ಕೆ ಹೋಗಿ Congress ಹೇಗೆ ನೆಲಕಚ್ಚಿದೆ ಅಂತ ಒಮ್ಮೆ ತಿಳ್ಕೊಳ್ಳಿ. ಈ ವಾಸ್ತವವನ್ನ ಮಂಡ್ಯದ ಕಾಂಗ್ರೆಸ್ಸಿಗರು ಎಷ್ಟು ಬೇಗ ಅರ್ಥ ಮಾಡಿಕೊಳ್ತಾರೋ ಅಷ್ಟು ಅವರಿಗೆ ಒಳ್ಳೆಯದು. BJP ಮತ್ತು ಸಂಘ ಪರಿವಾರದ ಕ್ರೂರ ಹಿಂದುತ್ವದ ಮುಂದೆ ನೀವು ಬಲವಾದ ಬಂಧುತ್ವವನ್ನು ಪ್ರತಿಪಾದಿಸಬೇಕು. ಹಾಗೆ ಮಾಡಿದ್ರಷ್ಟೇ ನೀವು ರಾಜಕೀಯವಾಗಿ ಉಳಿತೀರಿ. ಇಲ್ಲಾಂದ್ರೆ ಕರಾವಳಿಯಲ್ಲಿ Congress ಗೆ ಬಂದಿರುವ ದುರ್ಗತಿಯೇ ಮಂಡ್ಯದ ಕಾಂಗ್ರೆಸ್ಸಿಗರಿಗೂ ಬರಬಹುದು. ಅದರಿಂದ ಬಚಾವಾಗಬೇಕಾದ್ರೆ BJP ಮತ್ತು ಸಂಘ ಪರಿವಾರದ ತಾಳಕ್ಕೆ ತಕ್ಕಂತೆ ಕುಣಿಯೋದನ್ನ ಬಿಟ್ಟುಬಿಡಿ. ಮುಸ್ಲಿಮರು ಕಲ್ಲು ಹೊಡೆದ್ರು ಅದಕ್ಕೆ ಗಲಾಟೆ ಆಯಿತು ಅಂತ ಸಂಘ ಪರಿವಾರದ ರೀತಿಯಲ್ಲಿ ನೀವು ವರದಿ ಒಪ್ಪಿಸೋಕೆ ಬರಬೇಡಿ. ತಪ್ಪಿತಸ್ಥ ಮುಸ್ಲಿಮರ ವಿರುದ್ಧ ಕ್ರಮ ತೆಗೆದುಕೊಂಡಿದ್ದೇವೆ, ಎಲ್ಲರೂ ಶಾಂತವಾಗಿರಿ ಅಂತ ಹೇಳೋಕ ಜನರು ನಿಮ್ಗೆ ಮಂತ್ರಿ ಸ್ಥಾನ, ಶಾಸಕ ಸ್ಥಾನ ಕೊಟ್ಟಿರೋದು ನಾಚಿಕೆ ಆಗಲ್ರಿ ನಿಮ್ಗೆ BJP ಟೋನ್ನಲ್ಲಿ ಮಾತಾಡೋಕೆ? ಮದ್ದೂರಿನಲ್ಲಿ ನಿನ್ನೆ ನಡೆದ ಗಲಾಟೆ ಏನಿದೆಯೋ ಅದರ ಬಗ್ಗೆ ಉನ್ನತವಾದ ಪಾರದರ್ಶಕವಾದ ತನಿಖೆ ನಡೀಬೇಕು. ಅದರ ಹಿಂದಿನ ಸತ್ಯಾಸತ್ಯತೆಗಳು ಬಯಲಿಗೆ ಬರಲೇಬೇಕು. ಅದರ ಹಿಂದಿನ ಸಂಚುಗಳು, ಷಡ್ಯಂತ್ರಗಳು, ಪಿತೂರಿಗಳು, ಅದರ ಹಿಂದಿನ ಕಾಣದ ಕೈಗಳು ಬೆಳಕಿಗೆ ತರಲೇಬೇಕು. ಅದು ಬಿಟ್ಟು ಮುಸ್ಲಿಮರು ಮಸೀದಿಯಿಂದ ಕಲ್ಲು ಹೊಡೆದ್ರು ಅದಕ್ಕೆ ಗಲಾಟೆ ಆಯಿತು ಅಂತ ಕಾಗಕ್ಕ ಗುಬ್ಬಕ್ಕನ ಕತೆ ಕಟ್ಟಬೇಡಿ. ಮಸೀದಿಯಿಂದ ಕಲ್ಲು ಹೊಡೆದಿರೋದಕ್ಕೆ ಏನಾದರೂ ಸಾಕ್ಷಿ ಇದೆಯಾ? ತನಿಖೆಯಲ್ಲಿ ಏನಾದರೂ ಗೊತ್ತಾಗಿದೆಯಾ? ಎಲ್ಲಿಂದಲೋ ಕಲ್ಲು ಬಂದು ಬಿದ್ದಿದೆ, ಅದನ್ನ ಮಸೀದಿ ಮತ್ತು ಮುಸ್ಲಿಮರ ತಲೆಗೆ ಕಟ್ಟಿದ್ರೆ ಅದೇ ಸತ್ಯಾನ? ಸಂಘ ಪರಿವಾರ ಹೇಳೋದೇ ಸತ್ಯಾನ? ಗೋಧಿ ಮೀಡಿಯಾಗಳು ಹೇಳೋದೇ ಸತ್ಯಾನ? ಯಾರೀ ಮಸೀದಿಯಿಂದ ಕಲ್ಲು ಹೊಡೆದಿರೋದು? ಮಸೀದಿಯಿಂದ ಯಾರೂ ಕಲ್ಲು ಹೊಡೆದಿಲ್ಲ. ಆದ್ರೆ ಅಲ್ಲಿದ್ದ ದುಷ್ಕರ್ಮಿಗಳು ಮಸೀದಿಗೆ ಕಲ್ಲು ಎಸೆದಿದ್ದಾರೆ. ಮಸೀದಿಯ ಕಿಟಕಿ ಗಾಜುಗಳನ್ನ ಪುಡಿ ಮಾಡಿದ್ದಾರೆ. ಮೊದಲು ಧಾರ್ಮಿಕ ಕೇಂದ್ರದ ಮೇಲೆ ಕಲ್ಲೆಸೆದ ದುಷ್ಕರ್ಮಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಿ. ಈವರೆಗೆ ಒಬ್ಬೇ ಒಬ್ಬ ದುಷ್ಕರ್ಮಿಯ ಮೇಲೂ ಕ್ರಮ ಆಗಿಲ್ಲ. ಕೇವಲ 21 ಮಂದಿ ಮುಸ್ಲಿಮರನ್ನ ವಶಕ್ಕೆ ಪಡೆದು ಪೊಲೀಸರು ಕೈ ತೊಳೆದುಕೊಂಡಿದ್ದಾರೆ. ಇದು ಕರ್ನಾಟಕದ Congress ಸರ್ಕಾರ ಮತೀಯ ಅಲ್ಪಸಂಖ್ಯಾತರಿಗೆ ಕೊಡ್ತಿರುವ ನ್ಯಾಯ. ಈ ಸರ್ಕಾರ ಮುಸ್ಲಿಮರನ್ನ ರಕ್ಷಣೆ ಮಾಡುತ್ತಂತೆ, ಈ ಸರ್ಕಾರ ಮುಸ್ಲಿಮರ ಪರ ಅಂತೆ. ಮಸೀದಿ ಮೇಲೆ ದಾಳಿ ಮಾಡಿ 24 ಗಂಟೆ ಆಯಿತು, ಆದ್ರೆ ಒಬ್ಬನ ಮೇಲೂ ಕ್ರಮ ಆಗಿಲ್ಲ. ಆದ್ರೂ ಈ ಸರ್ಕಾರವನ್ನ ಕರ್ನಾಟಕದ ಮುಸ್ಲಿಮರು ನಮ್ಮ ಸರ್ಕಾರ ಅಂತ ನಂಬಬೇಕು. ಈ ಸರ್ಕಾರ ಮುಸ್ಲಿಮರ ರಕ್ಷಕ ಸರ್ಕಾರ ಅಂತ ನಂಬ್ಕೊಂಡು ಬದುಕಬೇಕು. ಮದ್ದೂರಿನಲ್ಲಿ ಆ ಜಾಗದಲ್ಲಿ ಏನು ಗಲಾಟೆ ನಡೀತೋ ಅದರ ಹೆಸರು ರಾಮ್ ರಹೀಂ ಕಾಲನಿ ಅಂತ. ಆ ಹೆಸರಲ್ಲೇ ಮತೀಯ ಸೌಹಾರ್ದತೆ ಇತ್ತು. ಇಡೀ ಮದ್ದೂರಿನಲ್ಲಿ ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಇದ್ರು. ಅಲ್ಲಿ ಈವರೆಗೆ ಒಂದೇ ಒಂದು ಕೋಮು ಸಂಘರ್ಷ ನಡೆದಿಲ್ಲ ಅಂತ ಬಲ್ಲವರು ಹೇಳ್ತಾ ಇದ್ದಾರೆ. ಸ್ಥಳೀಯರು ಕೂಡ ಆ ಊರಿನ ಸಾಮರಸ್ಯದ ಬಗ್ಗೆ ಮಾತಾಡ್ತಾರೆ. ಅದೇ ಮದ್ದೂರನ್ನ ಈಗ ಕೋಮುವಾದಿ ರಾಜಕೀಯ ಆಟದ ಮೈದಾನವನ್ನಾಗಿ ಮಾಡಲಾಗಿದೆ. ಕಳೆದ ಸಲ ನಾಗಮಂಗಲದಲ್ಲಿ ಇದೇ ರೀತಿಯ ಗಲಾಟೆ ಆಗಿತ್ತು.
ಈ ವರ್ಷ ಮದ್ದೂರು ನೋಡ್ತಾ ಇರಿ, ಮುಂದಿನ ವರ್ಷ ಕೂಡ ಮಂಡ್ಯ ಜಿಲ್ಲೆಯ ಇನ್ನೊಂದು ತಾಲೂಕು ಇದೇ ರೀತಿ ಆಗತ್ತೆ. ಯಾಕಂದ್ರೆ ಇದು ಕೋಮು ರಾಜಕಾರಣದ ಮೋಡಸ್ ಅಪರಂಡಿ. ಧರ್ಮದ ಹೆಸರಲ್ಲಿ, ಕೋಮಿನ ಹೆಸರಲ್ಲಿ, ದೇವರ ಹೆಸರಲ್ಲಿ ಯಾರು ರಾಜಕೀಯ ಮಾಡ್ತಾ ಇದ್ದಾರೋ ಅವರಿಗೆ ಹಳೆ ಮೈಸೂರು ಭಾಗದಲ್ಲಿ ರಾಜಕೀಯ ಬಲ ಇಲ್ಲ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಈಗಲೂ ಸ್ವಲ್ಪ ಗಟ್ಟಿಯಾದ ಕೋಮು ಸಾಮರಸ್ಯ ಇದೆ. ಅದರಿಂದ ಅವರಿಗೆ ರಾಜಕೀಯ ಹಿನ್ನಡೆಯಾಗಿದೆ. ಅಲ್ಲಿ ರಾಜಕೀಯ ಬಲ ಪಡಿಬೇಕಾದ್ರೆ ಕೋಮು ವಿಭಜನೆ ಆಗ್ಬೇಕು, ಹಿಂದೂ ಮುಸ್ಲಿಮರು ಕಚ್ಚಾಡ್ಬೇಕು. ಹಾಗಾದ್ರೆ ಅವರಿಗೆ ಮತ ಸಿಗುತ್ತೆ, ರಾಜಕೀಯ ಲಾಭ ಆಗತ್ತೆ. ಅವರ ರಾಜಕೀಯ ಲಾಭಕ್ಕಾಗಿ ಹೀಗೆ ಬೆಂಕಿ ಬೀಳ್ತಾನೆ ಇರುತ್ತೆ. ಇದೇನು ನಾನು ಕತೆ ಹೇಳ್ತಾ ಇರೋದಲ್ಲ, ಬೇಕಿದ್ರೆ ನಿನ್ನೆಯ ಘಟನೆಯನ್ನೇ ಒಮ್ಮೆ ಅವಲೋಕಿಸಿ. ಗಣೇಶ ಮೆರವಣಿಗೆ ಮೇಲೆ ಕಲ್ಲು ಬಿತ್ತುವಂತ ಗಲಾಟೆ ಆರಂಭ ಆಗತ್ತೆ. ಕಲ್ಲೆಸೆದವರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಆದ್ರೆ ಅದನ್ನ ಮುಸ್ಲಿಮರ ತಲೆಗೆ ಕಟ್ಟಲಾಗತ್ತೆ. ಮಸೀದಿ ಮೇಲೆ ಕಲ್ಲೆಸೆತ ಆಗತ್ತೆ. ಹಾಗಾಗಿ ಎರಡು ಕಡೆಯಿಂದ ಪರಸ್ಪರ ಕಲ್ಲು ತೂರಾಟ ಆಗತ್ತೆ. ಅದನ್ನ ಪೊಲೀಸರು ಅಲ್ಲಿಗೆ ನಿಯಂತ್ರಣ ಮಾಡ್ತಾರೆ. ಸ್ವಲ್ಪ ಹೊತ್ತಿನಲ್ಲೇ ಪರಿಸ್ಥಿತಿ ಶಾಂತ ಆಗತ್ತೆ. ಪೊಲೀಸರು ಮುನ್ನೆಚ್ಚರಿಕಾ ಕ್ರಮವಾಗಿ ಮದ್ದೂರು ಪಟ್ಟಣದಲ್ಲಿ ನಿಷೇಧಾಜ್ಞೆ ಕೂಡ ಜಾರಿ ಮಾಡ್ತಾರೆ. ಅಲ್ಲಿಗೆ ಎಲ್ಲವೂ ಮುಗಿಬೇಕಾಗಿತ್ತು. ಆದ್ರೆ ಪ್ರಚೋದನೆ ಮಾಡುವ ಕೆಲವು ಮಾಧ್ಯಮಗಳು ಅದನ್ನ ಕೈಗೆತ್ತಿಕೊಂಡು ಉರಿಯೋ ಬೆಂಕಿಗೆ ತುಪ್ಪ ಹಾಕೋ ಕೆಲಸ ಮಾಡಿದೆ. ಮಾಧ್ಯಮಗಳು ಸುದ್ದಿಯನ್ನ ಮಾಡ್ಲಿ, ಅದರಲ್ಲಿ ತಕರಾರು ಏನೂ ಇಲ್ಲ. ಆದ್ರೆ ಗೋಧಿ ಮೀಡಿಯಾಗಳು ಆ ಬಗ್ಗೆ ಸುದ್ದಿ ಮಾಡಿದ್ದಲ್ಲ, ತೀರ್ಪೆ ಕೊಡ್ತಾ ಇದ್ರು. ಅವನೊಬ್ಬ ಪಬ್ಲಿಕ್ ಟಿವಿಯ ಬಡಿಗೇರ ಮದ್ದೂರಿನ ವಿಚಾರದಲ್ಲಿ ಹುಚ್ಚು ನಾಯಿ ಕಡದಂತೆ ಮಾತಾಡ್ತಾ ಇದ್ದಾನೆ. ಜೊತೆಗೆ BJP ನಾಯಕರ ಪ್ರಚೋದನೆಗಳು, ಅದರಿಂದ ಮದ್ದೂರಿನ ಗಲಾಟೆ ಜೋರಾಗಿತ್ತು. ಇವತ್ತು ನಿಷೇಧಾಜ್ಞೆ ಜಾರಿಯಲ್ಲಿದ್ದರೂ BJP ಸಂಘ ಪರಿವಾರದ ಸಾವಿರಾರು ಕಾರ್ಯಕರ್ತರು ಬೀದಿಗೆ ಬರ್ತಾರೆ. ನಿಷೇಧಾಜ್ಞೆ ಲೆಕ್ಕಕ್ಕೆ ಇಲ್ಲ. ನಿಷೇಧಾಜ್ಞೆ ಇರಬೇಕಾದ್ರೆ 4 ಜನ ಒಟ್ಟು ಸೇರುವಂತಿಲ್ಲ. ಆದ್ರೆ ಇವರು 4000 ಜನ ಸೇರ್ತಾರೆ, ಬೆಂಕಿ ಹಾಕ್ತಾರೆ, ಗಲಾಟೆ ಎಬ್ಬಿಸ್ತಾರೆ, ಹಂಗಾಮ ಮಾಡ್ತಾರೆ. ಕೊನೆಗೆ ಪೊಲೀಸರು ಪರಿಸ್ಥಿತಿ ನಿಯಂತ್ರಣಕ್ಕೆ ತರಲು ಲಾಠಿ ಚಾರ್ಜ್ ಮಾಡಿದ್ರೆ ಅದಕ್ಕೂ ಈ ಗೋಧಿ ಮೀಡಿಯಾಗಳು ಮತ್ತು BJP ಅವರ ವಿರೋಧ. ನಿಷೇಧಾಜ್ಞೆ ಉಲ್ಲಂಘಿಸಿದವರನ್ನ ಪೊಲೀಸರು ಓಡಿಸಿದರೆ ಈ ಗೋಧಿ ಮೀಡಿಯಾಗಳು ಅದನ್ನ ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡಲಾಯಿತು ಅಂತ ಪ್ರಚಾರ ಮಾಡ್ತಾರೆ. ಪ್ರತಾಪ್ ಸಿಂಹನಂತ ನಿರುದ್ಯೋಗಿ ರಾಜಕಾರಣಿಗಳು ಮದ್ದೂರಿಗೆ ಹೋಗಿ ಮತ್ತಷ್ಟು ಪ್ರಚೋದನೆ ಮಾಡ್ತಾರೆ. ಈ ನಾಡಿನ ಕೋಟಿ ಕೋಟಿ ಜನರು ಮತ ಕೊಟ್ಟು ಆರಿಸಿದ ಸರ್ಕಾರವನ್ನ ತಾಲಿಬಾನ್ ಸರ್ಕಾರ ಅಂತ ಹೇಳ್ತಾನೆ. ಮುಸ್ಲಿಂ ಸಮುದಾಯವನ್ನೇ ನಿಂದಿಸ್ತಾನೆ, ಇಡೀ ಮುಸ್ಲಿಂ ಸಮುದಾಯವನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತಾನೆ. ಆದ್ರೂ ಆತನ ಮೇಲೆ ಯಾವ ಕ್ರಮಗಳೂ ಆಗೋದಿಲ್ಲ. ಈ ಸರ್ಕಾರಕ್ಕೆ ಕೇಸ್ ಹಾಕೋದಕ್ಕೆ ಸಿಗೋದು ಕೇವಲ ತಿಮರೋಡಿ, ಮಟ್ಟಣ್ಣವರು ಮತ್ತು ಸಮೀರ್ ಮಾತ್ರ ಅಂತ ಕಾಣುತ್ತೆ.
ಪ್ರತಾಪ್ ಸಿಂಹ ಎಂಬ ನಿರುದ್ಯೋಗಿ ರಾಜಕಾರಣಿ ಈಗ ದೊಡ್ಡ ಹಿಂದುತ್ವವಾದಿಯಾಗಲು ಹೊರಟಿದ್ದಾನೆ. ಅದೇ ದಾರಿಯಲ್ಲಿ ಹೋಗಲು ದೇವೇಗೌಡರ ಮೊಮ್ಮಗ ಕೂಡ ಮುಂದಾಗಿರೋದು ಅಚ್ಚರಿಯ ವಿಷಯ. ನಿಖಿಲ್ ಕುಮಾರಸ್ವಾಮಿ ಇವತ್ತು ಕೇಸರಿ ಶಾಲು ಹಾಕೊಂಡು ಮದ್ದೂರಿಗೆ ಹೋಗಿದ್ರು. ಬಹುಶಃ ಈ ನಿರುದ್ಯೋಗಿ ರಾಜಕಾರಣಿಗಳಿಗೆಲ್ಲ ಕೇಸರಿ ಶಾಲೆ ಗತಿ ಅಂತ ಕಾಣುತ್ತೆ. ಹಾಗಾಗಿ ಆ ಶಾಲು ಹಾಕೊಂಡು ಪ್ರತಾಪ್ ಸಿಂಹನು ರಾಜಕೀಯ ಮಾಡ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಕೂಡ ಅದೇ ರಾಜಕಾರಣಕ್ಕೆ ಶರಣಾಗಿದ್ದಾರೆ. ಹ್ಯಾಟ್ರಿಕ್ ಸೋಲಿನ ಬಳಿಕ ನಿಖಿಲ್ ಕುಮಾರಸ್ವಾಮಿ ಕೇಸರಿ ಶಾಲಿನ ಮೊರೆ ಹೋದಂತಿದೆ. ಆದರೆ ಅದರಿಂದ ಗೌಡರ ಮೊಮ್ಮಗನಿಗೆ ಯಾವ ರಾಜಕೀಯ ಲಾಭವೂ ಆಗದು. ನಿಖಿಲ್ ಕುಮಾರಸ್ವಾಮಿ ಕೇಸರಿ ಶಾಲು ಹಾಕೊಂಡ್ರೆ ಬಯಲು ಸೀಮೆಯಲ್ಲಿ JDS ಪಕ್ಷದ ಹಸಿರು ಶಾಲು ಮಾಯವಾಗಿ ಅಲ್ಲಿ ಕೇಸರಿ ಶಾಲುಗಳೇ ವಿಜೃಂಭಿಸಬಹುದೇ ವಿನಃ ಬೇರೇನೂ ಆಗದು. ಇದು ನಿಖಿಲ್ಗೆ, ಅವರಪ್ಪನಿಗೆ, ಅವರ ತಾತನಿಗೆ ಅರ್ಥ ಆದರೆ ಸಾಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.